ಹಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಹೋಟೆಲ್ ರೀತಿಯ ಮತ್ತು ಟೇಸ್ಟಿಯಾಗಿರುವ soya curry ಹೇಗೆ ಮಾಡೋದಂತ ನೋಡೋಣ. ಇದು ರೋಟಿ, ಚಪಾತಿ ಮತ್ತು ಪೂರಿ, ಪರೋಟ ಎಲ್ಲದಕ್ಕೂ ಸೂಪರ್ ಆಗಿರೋ ಕಾಂಬಿನೇಷನ್ ಆಗಿದೆ. ಮನೆಯಲ್ಲೇ ಈ ಕರಿನ ನಾವು ತಯಾರು ಮಾಡ್ಬೋದು, ಆದರೆ ಈ ರುಚಿ ಮಾತ್ರ ಹೋಟೆಲ್ ಲೆವೆಲಲ್ಲಿರುತ್ತೆ. ಹಾಗಾದರೆ ಸ್ನೇಹಿತರೆ, ಇದನ್ನು ಹೇಗೆ ಮಾಡೋದಂತ ನೋಡೋಣ. ಸೋಯಾ, ಈರುಳ್ಳಿ, ಟೊಮಾಟೊ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ಕಸ್ತೂರಿ ಮೇಥಿ, 2ರಿಂದ 3 ಲವಂಗ ಮತ್ತು 2ರಿಂದ 3 ಮೆಣಸು ಮತ್ತು ಸ್ವಲ್ಪ ದಾಲ್ಚಿನ್ನಿ, ಜೀರಿಗೆ, ಸಾಸಿವೆ, ಉಪ್ಪು, ಕೆಂಪು ಮೆಣಸಿನ್ಕಾಯಿ, ಖಾರದ ಪುಡಿ, ಎಣ್ಣೆ. ಇವಾಗ ಸೋಯಾದಲ್ಲಿ ಬಿಸಿ ಮಾಡಿರುವ ನೀರು ಹಾಕೋಣ. ಯಾಕಂದರೆ ಸೋಯಾ ತುಂಬ ಗಟ್ಟಿಯಾಗಿರುತ್ತೆ. ಇದಕ್ಕೆ ಒಂದು 5 ನಿಮಿಷ ಹೀಗೆ ಬಿಡಬೇಕು, ಯಾಕಂದರೆ ಇದು ಫುಲ್ ಮೆತ್ತಗಾಗಬೇಕು, ಅದಕ್ಕೋಸ್ಕರ. ಇವಾಗ 5 ನಿಮಿಷ ಆಗಿದೆ. ಇದು ಇದರಲ್ಲಿ ಬಿಸಿ ನೀರು ಹಾಕಿ ತಣ್ಣೀರಲ್ಲಿ ಸೋಯಾ ಎಲ್ಲ ಹಾಕ್ಬಿಡ್ಬೇಕು. ವಾಶ್ ಮಾಡಬೇಕು ಇದಕ್ಕೆ. ಇದನ್ನು ಚೆನ್ನಾಗಿ ತೊಳೆದ್ಬಿಡ್ಬೇಕು. ಈ ರೀತಿ ತೊಳೆದಾದ್ಮೇಲೆ ಇದನ್ನು ಗಟ್ಟಿಯಾಗಿ ಈ ರೀತಿ ಹಿಂಡಬೇಕು. ಇದರಲ್ಲಿರೋ ನೀರೆಲ್ಲ ಹೋಗಬೇಕು, ಹಿಂಡಿ ಬಿಡಬೇಕು. ಇದನ್ನು ಒಂದು ಪ್ಲೇಟಲ್ಲಿ ಹಾಕೊಳ್ಳೋಣ. ಸೋಯಾದಲ್ಲಿರುವ ನೀರನ್ನ ಎಲ್ಲ ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಬಿಡ್ಬೇಕು. ಇದರಲ್ಲಿ ಸ್ವಲ್ಪ ಕೂಡ ನೀರಿರಬಾರ್ದು. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಬಿಡೋಣ, ಲವಂಗ ಹಾಕೋಣ, ಮೆಣಸು ಹಾಕೋಣ ಮತ್ತು ದಾಲ್ಚಿನ್ನಿ, ಇದಕ್ಕೆ ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ಹಾಕಿ ಇದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈಗ ಟೊಮೊಟೊ ಹಾಕೋಣ. ಟೊಮೊಟೊ ಹಾಕಿ ಫ್ರೈ ಮಾಡಬೇಕು. ಸ್ನೇಹಿತರೆ, ಇದು ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಮನೆಯಲ್ಲೇ ನಾವು ಈ ರೀತಿಯಾದಂಥ ಅಡುಗೆ ಮಾಡಿ ಊಟ ಮಾಡೋದ್ರಿಂದ ನಾವು ಹೆಲ್ದಿ ಕೂಡ ಇರ್ತೀವಿ, ಮಕ್ಕಳು ಕೂಡ ಹೆಲ್ದಿಯಾಗಿರ್ತಾರೆ. ಹೋಟೆಲಲ್ಲಿ ಹೋಗಿ ತಿನ್ನೋಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬಾನೇ ಆರೋಗ್ಯಕರವಾಗಿರುತ್ತೆ. ನಾವಂತೂ ಜಾಸ್ತಿ ಮನೆಯಲ್ಲೇ ಮಾಡಿ ತಿನ್ನೋದು, ಹೋಟ್ಲಲ್ಲೆಲ್ಲ ಜಾಸ್ತಿ ಹೋಗಿ ತಿನ್ನೋದಿಲ್ಲ. ಹೋಟ್ಲಲ್ಲಿ ಏನು ಮಾಡ್ತಾರೆ ಅದನ್ನು ಮನೆಯಲ್ಲೇ ಮಾಡಿ ತಿಂತೀವಿ. ಇದನ್ನು ನೀವು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಬೋದು, ಇಲ್ಲ ಅಂದರೆ ಕಲ್ಲಲ್ಲಿ ಕೂಡ ಪೇಸ್ಟ್ ಮಾಡ್ಬೋದು. ನಾವು ಇವಾಗ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ತಾ ಇದ್ದೀವಿ. ಇವಾಗ ಇದನ್ನು ಪೇಸ್ಟ್ ಮಾಡಿದ್ದೀವಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆನ ಹಾಕೊಳ್ಳೋಣ. ಇವಾಗ ಕರಿಬೇವು ಹಾಕೊಳ್ಳೋಣ. ಕಸ್ತೂರಿ ಮೇಥಿ ಹಾಕಬೇಕು. ಸ್ನೇಹಿತರೆ, ಈಗ ಇದು ಪೇಸ್ಟ್ ಮಾಡಿರುವಂಥ ಹಾಕ್ಬಿಡೋಣ.
ಇದನ್ನ ಈ ರೀತಿ ಫ್ರೈ ಮಾಡ್ಕೋಬೇಕು. ಒಂದು 10ರಿಂದ 15 ನಿಮಿಷವರೆಗೂ ಆದ್ರೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಖಾರ ಹಾಕೋಣ. ನೀವು ಖಾರ ಜಾಸ್ತಿ ತಿಂತಿದ್ರೆ ಜಾಸ್ತಿ ಹಾಕೊಳ್ಳಿ. ಇದು ಕೆಂಪು ಮೆಣಸಿನ್ಕಾಯಿ ಖಾರದ ಪುಡಿ ಇದೆ ಇದು. ನೀವು ಬೇಕಾದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಇದ್ರಲ್ಲಿ ಹಾಕ್ಬೋದು. ಇವಾಗ ಸೋಯಾ ಹಾಕೋಣ. ಸೋಯಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇವಾಗ ಸ್ವಲ್ಪ ನೀರ್ ಹಾಕೋಣ. ನಿಮ್ಗೆ ಗಟ್ಟಿಯಾಗಿ ಬೇಕಾದ್ರೆ ನೀರು ಸ್ವಲ್ಪ ಹಾಕಿ, ಮತ್ತೆ ನಿಮ್ಗೆ ಅನ್ನ ಜೊತೆನೂ ಇದು ತಿನ್ಬೇಕು ಅಂತಂದ್ರೆ ಸ್ವಲ್ಪ ತಿಳಿಯಾಗಿ ಮಾಡ್ಕೋಬೇಕಾದ್ರೆ ಜಾಸ್ತಿ ನೀರ್ ಹಾಕೊಳ್ಳಿ. ನೀವು ಹೇಗೆ ಇಷ್ಟಪಡ್ತೀರೋ ಆ ರೀತಿ ನೀರನ್ನ ಆ್ಯಡ್ ಮಾಡಬೇಕು. ಇವಾಗ ಇದಕ್ಕೆ ಕೊತ್ತಂಬರಿ ಹಾಕೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಮೊದ್ಲು ಇದಕ್ಕೆ ಮೇಲ್ಗಡೆ ಮುಚ್ಚಿಬಿಡೋಣ. ಇದಕ್ಕೆ 5ರಿಂದ 10 ನಿಮಿಷ ಆದ್ರೂ ಕುದಿಸ್ಬೇಕು. ಇದನ್ನ ತೆಗ್ದ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. soya curry ಇವಾಗ ರೆಡಿಯಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಚಿಕ್ಕ ಕಮೆಂಟ್ ಹಾಕಿ ಹೇಳಿ. ನಿಮ್ಮ ಫ್ರೆಂಡ್ಸ್ ಜೊತೆಗೆ ಮತ್ತು ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡಿ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.